ಹಾಯ್ ಗೈಸ್, ಮರಳಿ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ಕಿರಣ್ ಗೌಡ. ನೀವು ಇದುವರೆಗೂ ಒಂದು ನಾರ್ಮಲ್ ವೆಹಿಕಲ್ಲು ಸರ್ವಿಸ್ ಆಗೋದನ್ನ ನೋಡಿರ್ತೀರಾ. ಅದು ಡೀಸೆಲ್ ಇಂಜಿನ್ ಆಗಿರ್ಬೋದು ಅಥವಾ ಒಂದು ಪೆಟ್ರೋಲ್ ಇಂಜಿನ್ ವೆಹಿಕಲ್ ಆಗಿರ್ಬೋದು, ಸರ್ವಿಸ್ ಆಗೋದನ್ನ ತುಂಬ ವೆಹಿಕಲ್ಗಳು ನೋಡಿರ್ತೀರಾ. ಆ್ಯಂಡ್ ನೀವು ಕೂಡ ಹೋಗಿ ಸರ್ವಿಸ್ ಮಾಡಿಸಿರ್ತೀರಾ. ಬಟ್ ಇದುವರೆಗೂ ಎಲೆಕ್ಟ್ರಿಕ್ ವೆಹಿಕಲ್ ಸರ್ವಿಸ್ ಆಗೋದನ್ನ ಅಥವಾ ಸರ್ವಿಸ್ ಮಾಡಿಸೋದನ್ನ ನೋಡಿರಲ್ಲ. ಸೊ ಅದನ್ನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿವತ್ತು ಟಾಟಾ ಮೋಟಾರ್ಸ್ ಕಮರ್ಷಿಯಲ್ ವೆಹಿಕಲ್ಸ್ ಅವರ ಎಲೆಕ್ಟ್ರಿಕ್ ವೆಹಿಕಲ್ ಸರ್ವಿಸ್ ಫೆಸಿಲಿಟಿನ ತೋರ್ಸಕ್ಕೆ ಬಂದಿದ್ದೀನಿ ಇವತ್ತು. ಸೊ ಯಾವ ಥರ ಎ ಸಿ ವಿನ ಸರ್ವಿಸ್ ಮಾಡ್ತಾರೆ ಇಲ್ಲಿ, ಅದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ ಎ ಸಿ ವಿದು, ಇದನ್ನೆಲ್ಲ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇಲ್ಲಿ ಫೆಸಿಲಿಟಿ ಯಾವ ಥರ ಇದೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ಆಗಿದ್ರೆ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ನಮ್ಮ ಜೊತೆಗೆ ಇ ವಿ ಸರ್ವಿಸ್ ಅಡ್ವೈಸರ್ ಆಗಿರುವಂತಹ ಶರತ್ ಅವರಿದ್ದಾರೆ. ಅವ್ರನ್ನ ಚಾನಲ್ಗೆ welcome ಮಾಡಿಕೊಂಡು ಆದಷ್ಟು ಮಾಹಿತಿ ಈ ಒಂದು ಪ್ರೊಸೆಸ್ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, welcome to channel sir.
Thank ಆರಾಮಿದ್ದೀನಿ ಸರ್, ನೀವು?
ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಸರ್. ಸರ್ ಹೇಳಿ, ಇ ವಿ ಸರ್ವಿಸ್ ಸೆಂಟರು ತುಂಬ ಜನ ನೋಡಿರಲ್ಲ, ಪ್ರೊಸೆಸ್ ಯಾವ ಥರ ಆಗುತ್ತೆ ಅಂತ ಹೇಳಿ ಗೊತ್ತಿರಲ್ಲ. ಸೊ ಇಲ್ಲಿ ಯಾವ ಥರ ಪ್ರೊಸೆಸ್ ಫಾಲೋ ಆಗುತ್ತೆ, ಪ್ರೊಸೀಜರ್ ಯಾವ ಥರ ಇರುತ್ತೆ ತಿಳಿಸ್ಕೊಡಿ ಸರ್.
ಓಕೆ ಓಕೆ ಕಸ್ಟಮರು ಸರ್ವಿಸ್ಗೆ ಅಂತ ಗಾಡಿ ಗೇಟಿಂದ ಎಂಟ್ರಿ ಮಾಡ್ಕೊಂಬರ್ತಾರೆ.
ಹ್ಞೂ
ಆವಾಗ ನಮ್ಮ ಸೆಕ್ಯೂರಿಟಿನೇ ಕಸ್ಟಮರ್ ಹತ್ರ ಹೋಗಿ ಇನ್ವೆಂಟ್ರಿ ಹಾಕ್ತಾರೆ.
ಹ್ಞೂ
ಇನ್ವೆಂಟ್ರಿ ಆಗಿ ಇಂಥ ಕಂಪ್ಲೇಂಟ್ ಇದೆ ಅಂತ ಸೆಕ್ಯೂರಿಟಿಗೂ ಒಂದು ಮಾಹಿತಿ ಇರಲಿ ಅಂತ ಹೇಳ್ತಾರೆ.
ಹ್ಞೂ
ಆಮೇಲೆ ಸೆಕ್ಯೂರಿಟಿ ಇದ್ದವರು ನಮಗೆ ಇನ್ಫಾರ್ಮ್ ಮಾಡ್ತಾರೆ, ಸರ್ ಇ ವಿ ಗಾಡಿ ಸರ್ವಿಸಿಗೆ ಬಂದಿದೆ ಅಂತ.
ಹ್ಞೂ
ನಾವು ಇಮಿಡಿಯೇಟಾಗಿ ಹೋಗಿ ಸರ್ವಿಸ್ ಅಡ್ವೈಸರು ಸೆಕ್ಯೂರಿಟಿ ಹತ್ರ ಇನ್ವೆಂಟ್ರಿ ಸ್ಲಿಪ್ ಇಸ್ಕೊಂಡು ಕಸ್ಟಮರ್ನ ಕಮಾಂಡ್ ಸೆಂಟರ್ ಹತ್ರ ಕರ್ಕೊಂಬಂದು ಆ ಜಾಬ್ ಕಾರ್ಡ್ ಹಾಕಿ, ಆಮೇಲೆ ಅವ್ರ ಹತ್ರ ಎಕ್ಸ್ಟ್ರಾ ಏನಾದ್ರು ಕಂಪ್ಲೇಂಟ್ ಇದೆಯಾ ಅಂತ ತಿಳ್ಕೊಂಡು ಆಮೇಲೆ ಟೆಕ್ನಿಷಿಯನ್ನ ಅಲೌಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಲೌಟ್ ಮಾಡಾದ್ಮೇಲೆ ಆ ಕಸ್ಟಮರ್ನ ಅಲ್ಲೇ ಕೂರಿಸಿರ್ತೀವಿ. ಆಮೇಲೆ ಚೆಕ್ ಮಾಡ್ತೀವಿ ಏನೇನು ಕಂಪ್ಲೇಂಟ್ ಇದೆ. ನೀವೊಂದ್ಸಲಿ ಚೆಕ್ ಮಾಡಿಬಿಟ್ಟು ಸರ್ವಿಸ್ ಚೆಕ್ ಮಾಡ್ತೀವಿ.
ಸರ್ವಿಸ್ ಟೆಕ್ನಿಷಿಯನ್ಗೆ ಇನ್ಫಾರ್ಮ್ ಮಾಡ್ತೀರಾ?
ಹೌದು, ಏನೇನಿದೆ ಅಂತ ನಾವೊಂದ್ಸಲಿ ಚೆಕ್ ಮಾಡಿಬಿಟ್ಟು ಜನರಲ್ ಚೆಕಪ್ ಮಾಡೋಕೆ ಹೇಳ್ತೀವಿ.
ಹ್ಞೂ ಹ್ಞೂ
ಜನರಲ್ ಚೆಕಪ್ಪಲ್ಲಿ ಕೂಲೆಂಟ್ ಟಾಪಪ್ಪು ಮತ್ತು ಬ್ರೇಕ್ ಫ್ಲೂಯಿಡು, ಬ್ಯಾಟ್ರಿ ಲೈಫ್ ಎಷ್ಟು ಚೆನ್ನಾಗಿದೆ ಅಂತ ಚೆಕ್ ಮಾಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಡಿಫ್ರೆನ್ಷಿಯಲ್ ಆಯಿಲ್ ಅಂತ ಬರುತ್ತೆ, ಹಿಂದೆ ನೋಡ್ಬೋದು ನೀವು, ಅಲ್ಲಿ ಚೆಕ್ ಮಾಡ್ತಾ ಇದ್ದಾರೆ.
ಓಕೆ. ಹ್ಞೂ
ಡಿಫ್ರೆನ್ಷಿಯಲ್ ಆಯಿಲ್ ಚೆಕ್ ಮಾಡ್ತೀವಿ.
ಹ್ಞೂ
ಆಮೇಲೆ ಲ್ಯಾಪ್ಟಾಪ್ ಹಾಕ್ಬಿಟ್ಟು ಏನಾದ್ರು ಫಾಲ್ಟ್ ಫಾಲ್ಟ್ ಏನಾದ್ರು ಇದೆಯಾ ಅಂತ ಚೆಕ್ ಮಾಡ್ತೀವಿ.
ಸ್ಕ್ಯಾನಿಂಗ್ ಮಾಡ್ತೀರಾ? ಹ್ಞೂ ಹ್ಞೂ
ಏನು ಫಾಲ್ಟ್ ಇಲ್ಲ ಅಂದರೆ ಜನರಲ್ ಚೆಕಪ್ ಮಾಡೋಕೆ ಹೇಳಿರ್ತೀವಿ ಟೆಕ್ನಿಷಿಯನ್ಗೆ.
ಹ್ಞೂ
ಜನರಲ್ ಚೆಕಪ್ ಮಾಡಿ ಅವನೇನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ ನಮ್ಗೆ ಇನ್ಫಾರ್ಮ್ ಮಾಡ್ತಾನೆ.
ಹ್ಞೂ
ಇನ್ಫಾರ್ಮ್ ಮಾಡಿ ಏನಾದ್ರು ಪಾರ್ಟ್ಸ್ ಚೇಂಜ್ ಮಾಡೋದಿತ್ತು ಅಂದರೆ ನಾವು ಕಸ್ಟಮರ್ಗೆ ಇನ್ಫಾರ್ಮ್ ಕೇಳ್ತೀವಿ, ಸರ್ ಹಿಂಗೆ ಪಾರ್ಟ್ಸ್ ಹೋಗಿದೆ, ಬ್ರೇಕ್ ಪ್ಯಾಡ್ ಹೋಗಿದೆ, ಇಲ್ಲ ಏನಾದ್ರು ಒಂದು ಕೂಲೆಂಟ್ ಕಮ್ಮಿ ಆಗಿದೆ, ಟಾಪ್ ಅಪ್ ಮಾಡ್ಬೇಕು ಸರ್, ಇಂಥ ಇನ್ಫಾರ್ಮೇಷನ್ ಹೇಳ್ತೀವಿ.
ಹ್ಞೂ ಹ್ಞೂ
ಅವರು ಪಾರ್ಟ್ಸ್ ಈಗ ಬ್ರೇಕ್ ಪ್ಯಾಡ್ ಹೋಗಿದೆ ಅಂತ ಹೇಳ್ತಾರೆ, ಚೇಂಜ್ ಮಾಡೋಕೆ ಕೇಳ್ತೀವಿ. ಓಕೆ ಚೇಂಜ್ ಮಾಡಿ ಅಂತ ಹೇಳ್ತಾರೆ. ಚೇಂಜ್ ಮಾಡಿದಾಗ ನಮ್ಮ ಹತ್ರನೇ ಇ ವಿ ಸ್ಪೇರ್ ಸಪ್ರೇಟಾಗಿ ಇ ವಿಗೆ ಅಂತಲೇ ಸ್ಪೆಷಲಾಗಿ ಇಟ್ಟಿದ್ದಾರೆ. ಹೌದು, ಅದನ್ನು ಹೇಳ್ಬಿಟ್ಟು ಇನ್ಫಾರ್ಮ್ ಮಾಡಿಬಿಟ್ಟು ಚೇಂಜ್ ಮಾಡ್ತೀವಿ ಟೆಕ್ನಿಷಿಯನ್ಗೆ.
ಡೆಸಿಗ್ನೇಟೆಡ್ ಏರಿಯಾ ಇದೆ. ಹಾಂ ಹ್ಞೂ ಹ್ಞೂ ಅಂದರೆ ನೀವು ಹೇಳ್ತಿರೋದು ಯಾವುದು ವೆಯ್ಟಿಂಗ್ ಇರಲ್ಲ.
ತೋ ಚೇಂಜ್ ಮಾಡಿ ಕಸ್ಟಮರ್ ಅಪ್ರೂವಲ್ ಬಂದಿದೆ.
ಸೊ ಇಲ್ಲೇ ಇ ವಿದು ಸ್ಪೇರ್ಸ್ದು ಸಪ್ರೇಟ್ ಡೆಸಿಗ್ನೇಟೆಡ್ ಏರಿಯಾ ಇರೋದ್ರಿಂದ ಇಮಿಡಿಯೇಟಾಗಿ ತೊಗೊಂಬಂದು ಸರ್ವಿಸ್ ಮಾಡಿಬಿಡ್ತೀರಾ.
ವೇಟಿಂಗ್ ಇರಲ್ಲ. ಹೌದು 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 ಹೌದು
ಆ್ಯಂಡ್ ಫಸ್ಟು ರೌಂಡಲ್ಲಿ ಇವಾಗ ಇವರೇ ಒಂದು ಕಸ್ಟಮರ್ ಹತ್ರ ಕೇಳಿರ್ತೀರಾ ನೀವೇನೆ, ಏನಂತ ಏನಾದ್ರು ಪಾರ್ಟ್ಸ್ ಹೋಗಿದೆಯಾ ಸರ್, ನಿಮ್ಗೆ ಏನಾರ ಅನ್ಸಿದ್ಯಾ ಅಂತ ಹೇಳ್ಬಿಟ್ಟು.
ಹೌದು ನಾವೇ.
ಸೊ ಅವಾಗ ಕಸ್ಟಮರ್ ಏನಾರ ಇಲ್ಲ ಅಂತ ಹೇಳಿದ್ರು ಕೂಡ ನೀವು ಒಂದ್ಸಲಿ ಚೆಕ್ ಮಾಡಿದಾಗ ಏನಾರು ಸಣ್ಣ ಪುಟ್ಟ ಗೊತ್ತಾಯ್ತು ಅಂತ ಹೇಳಿದ್ರೆ ಅದನ್ನ ಇಂಟಿಮೇಟ್ ಮಾಡಿ ಇಮಿಡಿಯೇಟಾಗಿ ಸ್ಪೇರ್ಸ್ ತಂದು ಹಾಕ್ಬಿಟ್ಟು ಸರ್ವಿಸ್ ಮಾಡ್ತೀರಾ.
ಹೌದು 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 ಸರ್ವಿಸ್ ಆಗೋ ಟೈಮಲ್ಲಿ ಕಂಟ್ರೋಲ್ ಆ್ಯಂಡ್ ಕಮಾಂಡ್ ಸೆಂಟರಲ್ಲಿ ಕಸ್ಟಮರ್ ಕೂತಿರ್ತಾರೆ. ಹೋಗ್ಬಿಟ್ಟು ಅವ್ರ ಬ್ಯಾಟ್ರಿ ಪ್ಯಾಕಪ್ ಎಷ್ಟು ಬರ್ತಾ ಇದೆ, ರೇಂಜ್ ಎಷ್ಟಿದೆ ಅವ್ರ ಹತ್ರ ಕೇಳ್ಬಿಟ್ಟು, ಅವ್ರ ಹತ್ರ ಕಮ್ಮಿ ಬರ್ತಾ ಇದೆ ಅಂದರೆ ನಮ್ಮ ಫ್ಲೀಟ್ ಎಡ್ಜಲ್ಲಿ ಚೆಕ್ ಮಾಡಿಬಿಟ್ಟು ಅವ್ರಿಗೆ ಇನ್ನೂ ಇಂಪ್ರೂವ್ ಆಗೋ ಥರ ಏನಿದೆ ಅಂತ ಏನು ಮಾಡ್ಬೋದು ಅಂತ ತಿಳಿಸ್ಕೊಡ್ತೀವಿ.
ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀರಾ. ವೀಕ್ಷಕರೇ, ಫ್ಲೀಟ್ ಎಡ್ಜ್ ಏನಿದೆ ಅದನ್ನ ಯೂಸ್ ಮಾಡ್ಕೊಂಡಿರು ಯಾವ ಥರ ಬ್ಯಾಟ್ರಿ ಹೆಲ್ತ್ ಇದೆ, ರೇಂಜ್ ಯಾವ ಥರ ಬರ್ತಾ ಇದೆ, ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಡ್ರೈವರ್ ಯಾವ ಥರ ಡ್ರೈವ್ ಮಾಡ್ತಾ ಇದ್ದಾರೆ, ಸೊ ಬ್ರೇಕಿಂಗ್ ಯಾವ ಥರ ಇದೆ ಆ್ಯಂಡ್ ಆಕ್ಸಿಲರೇಷನ್ ಯಾವ ಥರ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಕಸ್ಟಮರ್ಗೆ ಮೀನ್ ವೈಲು ಸರ್ವಿಸ್ ಆಗೋ ಟೈಮಲ್ಲಿ ಇವರು ಇಂಪ್ರೂವ್ಮೆಂಟ್ ಪಾಯಿಂಟ್ಸ್ನ ತಿಳಿಸ್ಕೊಡ್ತಾರೆ. ಏನಾದರೂ ಕಂಪ್ಲೇಂಟ್ಸ್ ಇದ್ರೂ ಕೂಡ ತಿಳ್ಕೊತಾರೆ. ಸೊ ಇದನ್ನು ಕೂಡ ಸರ್ವಿಸ್ ಟೈಮಲ್ಲಿ ಮಾಡ್ತಾರೆ. ಸರ್, ಇವಾಗ ನಿಮ್ಮ ಹತ್ರ ಇವಾಗ ಇಲ್ಲಿ ಎಷ್ಟು ಸರ್ವಿಸ್ ಏರಿಯಾ ಅಂದರೆ ಎಷ್ಟು ಸರ್ವಿಸ್ ಬೇಗಳಿದೆ?
ಸರ್, ನೀವು ನೋಡ್ತಾ ಇರ್ಬೋದು, ಒಂದು ಇವಿಗೆ ಅಂತಲೇ ಒಂದು ಎರಡು ಬೇ ಇದೆ.
ಹ್ಞೂ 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 ಲ್ಯಾಮ್ ಎಸ್ ಎಸ್ ಎಸ್
ಇದರಲ್ಲಿ ಲಿಫ್ಟ್ ಮಾಡ್ಬೋದು. ಏನಾದ್ರು ಪ್ರಾಬ್ಲಮ್ ಇದೆ ಅಂದರೆ ನಿಮಗೆ ಗೊತ್ತಾಗಲ್ಲ, ಕೆಳಗಡೆ ಸೌಂಡ್ ಬರ್ತಾ ಇದೆ ಅಂದರೆ ಇಲ್ಲೇ ಹಿಂಗೆ ನೋಡೋಕ್ಕಾಗಲ್ಲ.
ಹ್ಞೂ
ಅವಾಗ ಲಿಫ್ಟ್ ಮಾಡಿಕೊಂಡು ಏನಾದ್ರು ಸ್ಪೈಡರ್ ಅಂತ ಬರುತ್ತೆ ಗೇರ್ ಬಾಕ್ಸ್ ಒಳಗಡೆ, ಅದೋಗಿದೆಯಾ ಅಂತ ಚೆಕ್ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಹಂಗಾಗಿ ಲಿಫ್ಟ್ ಮಾಡೋಕ್ಕೆ ಅಂತ ಸಪ್ರೇಟ್ ಇ ವಿ ಬೇ ಒಂದಿದೆ.
ಹ್ಞೂ
ಆಮೇಲೆ ಇಲ್ಲಿ ಲ್ಯಾಂಡು ಸರ್ವಿಸ್ ಆಗಿದ ತಕ್ಷಣ ಜನರಲ್ ಚೆಕಪ್ ಮಾಡೋಕ್ಕೆ ಇಲ್ಲಿದೆ.
ಓಕೆ.
ಹೌದು
ಸೊ ಇವಾಗ ಟೂಲ್ಸ್ ಎಲ್ಲ ಇಟ್ಟಿದ್ದೀರಾ ಇಲ್ಲಿ?
ಹೌದು ಸರ್.
ಸೊ ಏನೋ ಡಿಫ್ರೆಂಟ್ ಆಗಿದೆ ಟೂಲ್ಸ್ ಆ್ಯಕ್ಚುಲಿ.
ಸರ್, ಇದು ನೋಡ್ಬೋದು ನೀವು, ಇದು ಬೇರೆ ಥರ ಇರುತ್ತೆ, ನಾರ್ಮಲ್ ಟೂಲ್ಸ್ ಎಲ್ಲ.
ಹ್ಞೂ ಹ್ಞೂ
ಇದು ಇನ್ಸುಲೇಟೆಡ್ ಆಗಿರುತ್ತೆ ಪೂರ್ತಿ.
ಹ್ಞೂ
ಇ ವಿಗೆ ಅಂತಲೇ ಸಪ್ರೇಟಾಗಿ ಟಾಟಾ ಮೋಟಾರ್ಸಿಂದ ಅಪ್ರೂವ್ಡ್ ಆಗಿ ಬಂದಿರೋ ಟೂಲ್ಸ್ ಇದು.
ಹ್ಞೂ ಓಕೆ, ಇದು ಎಕ್ಸ್ಕ್ಲೂಸಿವ್ ಟೂಲ್ಸ್ನ ಯೂಸ್ ಮಾಡ್ತೀರಾ ನೀವು?
ಇದು ಇ ವಿ. ಹೌದು.
ಓಕೆ ಓಕೆ. ಸೊ ಇದನ್ನ ಬಿಟ್ಟು ಬೇರೆ ಏನು ಟೂಲ್ಸ್ ಯೂಸ್ ಮಾಡ್ತೀರಾ ಸರ್ ನೀವು?
ಕೂಲೆಂಟ್ ಟಾಪ್ ಅಪ್ ಮಾಡೋಕ್ಕೆ ಕೂಲೆಂಟ್ ಡಿಸ್ಪೆನ್ಸರ್ ಮಿಷಿನ್ ಇದೆ.
ಹ್ಞೂ
ಮತ್ತು ಮೋಟಾರ್ ಇಳ್ಸೋಕ್ಕೆ ಅಂತ ಟ್ರಾನ್ಸ್ಮಿಷನ್ ಜಾಕ್ ಇದೆ, ಈಸಿ ಆಗಲಿ ಅಂತ ಟೆಕ್ನಿಷಿಯನ್ಗೆ, ಇಲ್ಲಾಂದರೆ ವೆಯ್ಟ್ ಜಾಸ್ತಿ ಇರುತ್ತೆ ಅಂತ.
ಹ್ಞೂ ಓಕೆ ಓಕೆ. ಸೊ ಒಟ್ಟಿನಲ್ಲಿ ಎಕ್ಸ್ಕ್ಲೂಸಿವ್ ಟೂಲ್ಸು ಇದಕ್ಕೆ ಅಂತಾನೆ ಯೂಸ್ ಮಾಡ್ತೀರಾ ಮತ್ತು ಮಿಷಿನ್ಸು?
ಹೌದು, ಸಪ್ರೇಟಾಗಿ ಇ ವಿಗೆ ಅಂತಲೇ ಟೂಲ್ಸು ಮಷಿನ್ಸು ಎಲ್ಲ ಇ ವಿಗೆ ಅಂತಲೇ ಸಪ್ರೇಟು ಟಾಟಾ ಮೋಟಾರ್ಸ್ ಕಡೆಯಿಂದ ಬರುತ್ತೆ.
ಹ್ಞೂ ಓಕೆ ಸರ್, ಅದೇ ಥರ ಇವಾಗ ಎಷ್ಟು ಜನ ಟೆಕ್ನಿಷಿಯನ್ಸ್ ಇದ್ದಾರೆ ಇಲ್ಲಿ?
ಸರ್, ನಮ್ಮ ಹತ್ರ ಬಂದ್ಬಿಟ್ಟು ಒಬ್ಬರು ಅಡ್ವೈಸರ್ ಇದ್ದಾರೆ, ಮೂರು ಜನ ಟೆಕ್ನಿಷಿಯನ್, ಇಬ್ಬರು ಟೆಕ್ನಿಷಿಯನು ಒಬ್ಬರು ಎಲೆಕ್ಟ್ರಿಷಿಯನ್ ಇದ್ದಾರೆ.
ಹ್ಞೂ ಹ್ಞೂ
ಸಪ್ರೇಟ್ ಇ ವಿಗೆ ಅಂತಲೇ ಎಲ್ಲೇ ಬ್ರೇಕ್ ಡೌನ್ ಇದ್ದರೂ ಅಲ್ಲೇ ಹೋಗಿ ಅಟೆಂಡ್ ಮಾಡ್ತಾರೆ ಅವರೇನೆ.
ಹ್ಞೂ ಒಟ್ನಲ್ಲಿ ವೆಯ್ಟಿಂಗ್ ಇರಲ್ಲ, ಕಸ್ಟಮರ್ ಇಲ್ಲಿ ಬಂದರೆ ಅದಕ್ಕೆ ಅಂತಾನೆ ಸಪ್ರೇಟ್ ಆಗಿದೆ, ಡೆಸಿಗ್ನೇಟೆಡ್ ಬೇಸ್ ಇದೆ ಇವೆರಡು, ಮತ್ತೆ ಸರ್ವಿಸ್ ಸ್ಪೇರ್ ಪಾರ್ಟ್ಸ್ ಕೂಡ ಸಪ್ರೇಟ್ ಆಗಿದೆ.
ಮತ್ತು ಓಕೆ, ವೆಯ್ಟ್ ಏನಿಲ್ಲ ಸರ್. ಹಾಂ, ಹೌದು ಹೌದು ಹೌದು.
ಸೊ ಇವೆಲ್ಲ ಇರೋದ್ರಿಂದ ತುಂಬ ಈಸಿಯಾಗಿ ಸರ್ವಿಸ್ ಆಗ್ಬಿಡುತ್ತೆ.
ವೇಟೇ ಕಸ್ಟಮರ್ಗೇನು ವೇಟಿಂಗ್ ಏನು ಲೀಸ್ಟ್ ಏನಿಲ್ಲ.
ಹ್ಞೂ
ಬರ್ತಾರೆ, ನಮ್ಮ ಹತ್ರ ಎಂಟ್ರಿ ಮಾಡಿಸ್ಕೋತಾರೆ, ಮುಗ್ದಿದ ತಕ್ಷಣ ವಾಷಿಂಗ್ ಮಾಡಿ ಡೆಲಿವರಿ.
ಸರ್, ಇವಾಗ ಇವಾಗ ಇ ವಿ ಸರ್ವಿಸ್ ಬಂದ್ಬಿಟ್ಟು ತುಂಬ ಈಸಿ, ತುಂಬ ಎಕ್ಸ್ಪೆನ್ಸಿವ್ ಇಲ್ಲ ಅಂತ ಹೇಳ್ತಾರೆ.
ಹೌದು, ಇಲ್ಲ
ಸೊ ಅದೇ ಥರ ಇರುತ್ತಾ, ಹೇಗೆ, ಯಾವ ಥರ?
ನಿಮಗೆ ಗಾಡಿ ಸರ್ವಿಸ್ ಅಂತ ಬಂದಾಗ ಇದರಲ್ಲಿ ಮೇನ್ ಕಾಂಪೊನೆಂಟ್ ಬಂದ್ಬಿಟ್ಟು ಮೋಟ್ರು ಮತ್ತು ಬ್ಯಾಟ್ರಿದೇ ಇರುತ್ತೆ.
Yes sir.
ನಿಮಗೆ ಮೋಟ್ರು ಮತ್ತು ಬ್ಯಾಟ್ರಿ ಏನಾದ್ರು ಆಯಿತು ಅಂದ್ರೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಬ್ಯಾಟ್ರಿಗೆ ಬಂದ್ಬಿಟ್ಟು ನಿಮಗೆ ಏಳು ವರ್ಷ ಟಾಟಾ ಮೋಟಾರ್ಸ್ ಕಡೆಯಿಂದನೇ ವಾರಂಟಿ ಕೊಟ್ಟಿರ್ತಾರೆ. ಮತ್ತು ಮೋಟ್ರಿಗೆ ಮೂರು ವರ್ಷ ವಾರಂಟಿ ಇರುತ್ತೆ.
ಹ್ಞೂ
ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ನಾವು ವಾರಂಟಿಲೇ ಅಂಡರ್ ವಾರಂಟಿಲಿ ಕವರ್ ಆಗುತ್ತೆ.
ಕವರ್ ಮಾಡಿಕೊಡ್ತೀರಾ? ಹ್ಞೂ ಹ್ಞೂ
ಮತ್ತು ಇದರಲ್ಲಿ ಫ್ರೀ ಮೂರು ಸರ್ವಿಸ್ ಫ್ರೀ ಬರುತ್ತೆ.
ಹ್ಞೂ
ಒಂದು ಎರಡೂವರೆ ಸಾವಿರಕ್ಕೆ ಒಂದು ಸರ್ವಿಸ್ ಇರುತ್ತೆ, ಮತ್ತು ಹತ್ತು ಸಾವಿರಕ್ಕೊಂದು ಸೆಕೆಂಡ್ ಸರ್ವಿಸ್ ಇರುತ್ತೆ, ಇಪ್ಪತ್ತು ಸಾವಿರಕ್ಕೆ ಒಂದು ತರ್ಡ್ ಸರ್ವಿಸ್ ಇರುತ್ತೆ.
ಹ್ಞೂ
ಇವು ನಿಮಗೇನೋ ಇಪ್ಪತ್ತು ರೂಪಾಯಲ್ಲಿ ಮುಗ್ದೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಫ್ರೀ ಆಫ್ ಕಾಸ್ಟಲ್ಲಿ ಟಾಟಾ ಮೋಟಾರ್ಸ್ ಕಡೆಯಿಂದನೇ ಫ್ರೀ ಕೊಟ್ಟಿರೋದು.
ಹ್ಞೂ
ಮತ್ತು ಫೋರ್ಟಿ ತೌಸಂಡ್ಗೆ ನಿಮಗೆ ಓಡ್ತಾ ಇರುತ್ತಲ್ವ ಲೋಕಲಲ್ಲಿ ಗಾಡಿ, ಬ್ರೇಕ್ ಪ್ಯಾಡ್ ಹೋಗ್ಬಿಡುತ್ತೆ.
ಹ್ಞೂ
ಬ್ರೇಕ್ ಪ್ಯಾಡ್ ಹೋದಾಗ ನಿಮ್ಗೆ ಒಂದು ಸ್ವಲ್ಪ ಕಮ್ಮಿ ಮೇಂಟೆನೆನ್ಸಲ್ಲೇ ಕ್ಲಿಯರ್ ಆಗಿಬಿಡುತ್ತೆ, ಫ್ರೀಯಾಗಿ ಆಗುತ್ತೆ.
ಅಂದರೆ ಮೂರು ಸರ್ವಿಸ್ ಬಂದು ಫ್ರೀಯಾಗೆ ಆಗ್ಬಿಡುತ್ತೆ. ನೆಕ್ಸ್ಟ್ ಫಾರ್ಟಿ ತೌಸಂಡ್ ಕಿಲೋಮೀಟರ್ ಸ್ವಲ್ಪ ಖರ್ಚು ಬರುತ್ತೆ, ಅದು ಕೂಡ ತೀರಾ ಕಮ್ಮಿ ಇರುತ್ತೆ ಒಂದು ಪೆಟ್ರೋಲ್ ಅಥವಾ ಡೀಸೆಲ್ ಇಂಜಿನ್ಗೆ ಕಂಪೇರ್ ಮಾಡಿದ್ರೆ.
ಹೌದು ಹೌದು, ಡೀಸೆಲ್ ಕಂಪೇರ್ ಮಾಡಿದ್ಕಿನ್ನ ಇ ವಿಗೆ ಕಮ್ಮಿನೇ ಬರುತ್ತೆ ನಿಮಗೆ.
ಹ್ಞೂ Super sir.
ಹೌದು
ಒಟ್ನಲ್ಲಿ ಇಲ್ಲಿ ಬಂದರೆ ಸರ್ವಿಸು ನೀಟಾಗಿ ಇಮಿಡಿಯೇಟಾಗಿ ಆಗ್ಬಿಡುತ್ತೆ ಅಂತ ಹೇಳ್ತೀರಾ.
ಹೌದು ಹೌದು, ನಿಮ್ಗೆ ವೇಟ್ ಮಾಡೋ ಅವಶ್ಯಕತೆನೇ ಇರಲ್ಲ ನಿಮಗೆ.
ಆ್ಯಂಡ್ ಎಲ್ಲ ಹ್ಞೂ ವೀಕ್ಷಕರೇ, ಟಾಟಾ ಎ ಸಿ ವಿ ಬಗ್ಗೆ ನಿಮಗೆಲ್ಲ ಆಲ್ರೆಡಿ ಗೊತ್ತೇ ಇದೆ. ಇದು one fifty four kilometre per per charge ನಿಮಗೆ ಕಂಪ್ಲೀಟ್ ಒಂದು ರೇಂಜ್ ಕೊಡುತ್ತೆ.
per
ಸೊ ಒಳ್ಳೆ ರೇಂಜ್ ಕೊಡುತ್ತೆ ಆ್ಯಂಡ್ ಫಾಸ್ಟ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಮಾಡುತ್ತೆ. ಇದು ಒನ್ not five ಮಿನಿಟ್ಸಲ್ಲಿ complete fast charging ಆಗುತ್ತೆ. ಅದ್ರ ಜೊತೆಗೆ ಇವಾಗ ನೋಡಿದ್ರಲ್ಲ ಸರ್ವಿಸ್ ಯಾವ ಥರ ಇರುತ್ತೆ ಅಂತ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಸೊ ಇವತ್ತಿನ ವಿಡಿಯೋದಲ್ಲಿ ಅದು ಕ್ಲಾರಿಟಿ ಸಿಕ್ಕಿರುತ್ತೆ, ಯಾವ ಥರ ಸರ್ವಿಸ್ ಇಲ್ಲಿ ಮಾಡ್ತಾರೆ ಆ್ಯಂಡ್ ಇಲ್ಲಿ ಯಾವ ಥರ ಇದಕ್ಕೆ ಅಂತಾನೆ ಸ್ಪೆಷಲೈಸ್ಡ್ ಆಗಿ ಟೆಕ್ನಿಷಿಯನ್ಸ್ ಇದ್ದಾರೆ. ಅದು ಅದು ಕೂಡ ಟಾಟಾ ಮೋಟಾರ್ಸ್ ಕಮರ್ಷಿಯಲ್ ವೆಹಿಕಲ್ಸ್ ಕಡೆಯಿಂದನೇ ಟ್ರೈನ್ ಅಪ್ ಆಗಿರುವಂಥವ್ರು. ಆ್ಯಂಡ್ ಆಲ್ಸೋ ಇಲ್ಲಿ ಯೂಸ್ ಮಾಡುವಂಥ ಟೂಲ್ಸು ಕೂಡ ಹೌದು, ಇದಕ್ಕೆ ಅಂತಾನೆ ಎಕ್ಸ್ಕ್ಲೂಸಿವ್ ಟೂಲ್ಸ್ನ ಯೂಸ್ ಮಾಡ್ತಾರೆ. ನೋಡ್ಬೋದು insulated tools, so completely insulated. ಏನಾದರೂ ಇವಾಗ ಇದ್ರಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ ಆ ಥರ ಏನಾದ್ರು ಭಯ ಇದ್ರೂ ಕೂಡ ಸೊ ಇದು ಸೇಫ್ಟಿಗೋಸ್ಕರ ಎನ್ಶೂರ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಇಲ್ಲೆಲ್ಲ ಇದು ಮಾಡ್ತಾ ಇದ್ದಾರೆ, ನೋಡ್ತಿರ್ಬೋದು. ಟ್ರಾಲಿ ಕೂಡ ಇದು ಮೂವ್ಮೆಂಟ್ ಮಾಡಿಕೊಂಡು ಈಸಿಯಾಗಿ ಸರ್ವಿಸ್ ಮಾಡ್ಬೋದು. ಆ್ಯಂಡ್ ಇಲ್ಲೊಂದು ನಿಮಗೆ ಲಿಫ್ಟರ್ ಕೂಡ ಇದೆ ನೋಡ್ಬೋದು. ಆ್ಯಂಡ್ ಆಲ್ಸೋ ಎರಡು ಬೇ ಇದಕ್ಕೆ ಅಂತಲೇ ಡೆಸಿಗ್ನೇಟೆಡ್ ಬೇಸ್ ಯೂಸ್ ಮಾಡ್ತಿರೋದ್ರಿಂದ ಆದಷ್ಟು ಬೇಗ ಅಂದರೆ ನೀವು ಬಂದಿದ ತಕ್ಷಣನೇ ಸರ್ವಿಸ್ ಆಗಿಬಿಡುತ್ತೆ. ಸೊ ಇದು ಅಷ್ಟು ಮೇಂಟೆನೆನ್ಸು ಇರಲ್ಲ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ. ಆದಷ್ಟು ಬೇಗ ನಿಮ್ಮ near by Tata Motors commercial vehicles ಅವರ ಡೀಲರ್ಶಿಪ್ಗೆ ವಿಸಿಟ್ ಮಾಡಿ ಈ ವೆಹಿಕಲ್ಗಳನ್ನ ಒಂದ್ಸರಿ ಚೆಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ thanks ಹೇಳ್ಬಿಡೋಣ ಶರತ್ ಅವ್ರಿಗೆ.
Okay, thank
ಶರತ್ ಅವರೇ, ತುಂಬ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದೀರಾ ಆ್ಯಂಡ್ ಬಂದವ್ರಿಗೆಲ್ಲ ಒಳ್ಳೆ ಸರ್ವಿಸ್ ಕೊಡಿ ಅಂತ ಕೇಳ್ಕೊಂತೀನಿ.
okay ಮಾಡ್ಕೊಳ್ಳೋಣ.
So thank you so much ವೀಕ್ಷಕರೇ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಟಿಲ್ then please like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends. Bye.